ಈ ಗಂಟು ನಿಮಗೆ ಉಂಟಲ್ಲ, ಇದು ನೋಡಿ ಇಷ್ಟು ಹತ್ತಿರ ಅಲ್ಲಿ ಉಂಟು, ಆಯಿತಾ?
ಸರಿ ಸರಿ ಸರಿ
ಈ ಗಂಟು ಹತ್ತಿರ ನಮಗೆ ಗೊನೆ ಹತ್ತಿರ ಹತ್ತಿರ ಬರ್ತದೆ.
ಸರಿ, ಹೌದು ಹೌದು ಬರ್ಬೋದು.
ದೂರ ಆದ ಕೂಡಲೇ ಗೊನೆಗಳು ಗಟ್ಟಿ ನಿಲ್ಲೋದಿಲ್ಲ. ಒಂದು ಗಿಡದಲ್ಲಿ ನನ್ನ ಲೆಕ್ಕದಲ್ಲಿ ಇದರಲ್ಲಿ ಐದು ಕಿಲೋಯಿಂದ ಮೇಲೆ ಬಂದಿತ್ತು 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 ಒಣಗಿ ಐದು ಕಿಲೋಯಿಂದ ಮೇಲೆ ಬಂದಿತ್ತು.
ಸರಿ ಸರಿ,
ಆದರೆ ಒಂದು ಎಂಬತ್ತರಲ್ಲಿ ನಮಗೆ ಕೆ ಜಿ ಬಂದಿತ್ತು.
ಒಂದು ಕೆ ಜಿ ಬರ್ಬೋದು.
ಓ ಒಂಬತ್ತರಲ್ಲಿ ಖಂಡಿತ, ಇದು ಎಂಬತ್ತರಲ್ಲಿ ಗ್ಯಾರಂಟಿ, ಸಂಶಯವೇ ಬೇಡ ನಿಮಗೆ.
ಸರಿ ಸರಿ. ನಮಸ್ತೆ, ನಾನಿವತ್ತು ಕಡಪು ರಾಮಚಂದ್ರ ಭಟ್ರ ತೋಟದಲ್ಲಿದ್ದೇನೆ. ಇದವರ ರತ್ನಗಿರಿ ತಳಿಯ ತೋಟ. ರತ್ನಗಿರಿ ತಳಿ ತುಂಬಾ ವಿಶೇಷವಾದ ತಳಿ. ಮಹಾರಾಷ್ಟ್ರದ ರತ್ನಗಿರಿ ಮೂಲದಿಂದ ಬಂದದ್ದಲ್ವ ಸರ್?
ಹೌದೌದು ಹೌದು
ಅದು ಆ ಜಾಗದಲ್ಲಿ ಒಂದು ಊರ ತಳಿ. ನಮ್ಮಲ್ಲಿ ನಮ್ಮ ಊರಿನಲ್ಲಿ ಕೆಲವು ಬೇರೆ ಬೇರೆ ಊರ ತಳಿಗಳಿವೆ.
ಹೌದು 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 ಸುರುವಿಗೆ ಸಿ ಪಿ ಸಿ ಅವರು ತಂದದ್ದು.
ಅದೇ ರೀತಿ ಅಲ್ಲಿಂದ ಸಿ ಪಿ ಸರ್ ಅವರು ಇಂಟ್ರೊಡ್ಯೂಸ್ ಮಾಡಿದಾಗಿರ್ಬೋದು. ತುಂಬಾ ಉತ್ತಮವಾದ ತಳಿ. ಇದರಲ್ಲಿ ತುಂಬಾ ವಿಶೇಷತೆಗಳು ಕೂಡ ಇವೆ. ನಾವು ಬೇರೆ ಬೇರೆ ಹೈಬ್ರಿಡ್ ವೆರೈಟಿಗೆ ಹೋಲಿಸಿದ್ರೆ ಇದು ತುಂಬಾ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೊಂದಿದೆ. ಇದರ ಬೇರೆ ವಿಶೇಷತೆಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಇದು ಸಾಧಾರಣ ಎಷ್ಟು ವರ್ಷ ಪ್ರಾಯದ ಗಿಡಗಳು?
ಇದು ಒಂಬತ್ತು ವರ್ಷ ಒಂಬತ್ತು ವರ್ಷ ಆಯಿತು.
ಒಂಬತ್ತು ವರ್ಷದ. ತುಂಬಾ ಚೆನ್ನಾಗಿ ಇಳುವರಿ ಕೂಡ ಕೊಡ್ತಾ ಇದೆ.
ಹೌದು ಹೌದು ಹೌದು
ಈಗ ಮಾಮೂಲಿ ಅಡಿಕೆ ಗಿಡಗಳಿಗಿಂತ ಸ್ವಲ್ಪ ತೋರವೂ ಇದೆ ಅಲ್ವಾ?
ಹೌದು ಗಂಟೆ ಹತ್ತಿರ ಇದರಲ್ಲಿ ನಾವು ನೋಡಬೇಕಾದ್ದು ನೋಡಿ, ಈ ಗಂಟು ನಿಮಗೆ ಉಂಟಲ್ಲ, ಇದು ನೋಡಿ ಇಷ್ಟು ಹತ್ತಿರ ಅಲ್ಲಿ ಉಂಟು, ಆಯಿತಾ?
ಗಟ್ಟಿ. ಸರಿ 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 ಸರಿ
ಈ ಗಂಟು ಹತ್ತಿರ ನಮಗೆ ಗೊನೆ ಹತ್ತಿರ ಹತ್ತಿರ ಬರ್ತದೆ.
ಸರಿ, ಹೌದು ಹೌದು
ದೂರ ಆದ ಕೂಡಲೇ ಗೊನೆಗಳು ಗಟ್ಟಿ ನಿಲ್ಲೋದಿಲ್ಲ. ಮತ್ತು ತೂಕ, ಅಡಿಕೆಯ ತೂಕ ಒಳ್ಳೆ ತೂಕ ಉಂಟು ಒಂದು.
ಹೌದು. ನೀವು ಬೇರೊಂದು ಅವತ್ತೊಂದು ವಿಡಿಯೋದಲ್ಲಿ ಕಳಿಸಿದ್ರಿ, ಒಳ್ಳೆ ದೊಡ್ಡ ಗಾತ್ರದ ಹಣ್ಣುಗಳು, ತೂಕ ಕೂಡ ಜಾಸ್ತಿ ಇದೆ ಅಂತ ಹೇಳಿಕೊಂಡು.
ಹೌದು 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 ಹೌದು
ಸಾಧಾರಣ ಒಂದು ಹಣ್ಣು ಎಷ್ಟು ತೂಕ ಬರ್ತದೆ?
ನಮಗೆ ಹಣ್ಣು ಬರೀ ಹಣ್ಣನ್ನು ತೂಗಿದ್ರೆ ಒಂದು ಎಂಬತ್ತರಿಂದ ಎಂಬತ್ತೈದು ಗ್ರಾಮಿನವರೆಗೆ ನೋಡಿ, ಇಲ್ಲಿ ಕಾಣುವಂತಹ ಈ ಮರದಲ್ಲಿ, ಆ ಮರದ್ದೇ ನಾನು ತೋರಿಸಿದ್ದು, ಎಂಬತ್ತೈದು ಗ್ರಾಮಿನವರೆಗೆ ಇದರಲ್ಲಿ ಬರ್ತದೆ ಸರಾಸರಿ.
ಸರಿ, ಹಾ ಸರಿ ಸರಿ. ಸಾಧಾರಣ ಸರಾಸರಿ ಇಳುವರಿ ಒಂದು ಗಿಡಗಳಲ್ಲಿ ಎಷ್ಟು ಬರ್ಬೋದು?
ಒಂದು ಗಿಡದಲ್ಲಿ ನನ್ನ ಲೆಕ್ಕದಲ್ಲಿ ಇದರಲ್ಲಿ ಐದು ಕಿಲೋಯಿಂದ ಮೇಲೆ ಬಂದಿತ್ತು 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 ಒಣಗಿ ಐದು ಕಿಲೋಯಿಂದ ಮೇಲೆ ಬಂದಿತ್ತು.
ಸರಿ ಸರಿ. ಈಗ ಒಣ ಅಡಿಕೆಗೆ ನಮ್ಮಲ್ಲಿ ನಮ್ಮ ಊರಿನಲ್ಲಿ ಕರಾವಳಿ ಪ್ರದೇಶದಲ್ಲೆಲ್ಲ ಚಾಲಿ ಅಡಿಕೆ ಮಾಡುವಂಥದ್ದು, ಅದು ತುಂಬಾ ಬೆಸ್ಟ್ ಇದೆ ಈ ಅಡಿಕೆ.
ಹೌದು. ಹ್ಞೂ
ಸಾಧಾರಣ ಒಂದು ಕೆಜಿ ಆಗ್ಲಿಕ್ಕೆ ಅಂದಾಜು ಎಷ್ಟು ಅಡಿಕೆಗಳು ಬೇಕಾಗ್ಬೋದು
ನಮ್ಮ ರತ್ನಗಿರಿ ನಾನು ಕಂಡ ಮಟ್ಟಿಗೆ ಸರಾಸರಿ ಒಳ್ಳೆಯ ತಳಿಯನ್ನು ನಾವು ಒಳ್ಳೆಯ ಬೀಜವನ್ನು ಆಯ್ಕೆ ಮಾಡಿ ಸಸಿ ಮಾಡಿತು ಅಂತಾದರೆ ಒಂದು ಎಂಬತ್ತರಲ್ಲಿ ನಮಗೆ ಕೆ ಜಿ ಬಂದಿತ್ತು.
ಆಯ್ಕೆ ಮಾಡಿದ್ರೆ? ಒಂದು ಕೆ ಜಿ ಬರ್ಬೋದು.
ಓ ಎಂಬತ್ತರಲ್ಲಿ ಖಂಡಿತ, ಇದು ಎಂಬತ್ತರಲ್ಲಿ ಗ್ಯಾರಂಟಿ, ಸಂಶಯವೇ ಬೇಡ ನಿಮಗೆ.
ಸರಿ ಸರಿ. ಹೇಳಿದ್ರೆ ನಮ್ಮ ಬೇರೆ ಹಲವು ಹೈಬ್ರಿಡ್ ವೆರೈಟಿಗಳು ಮಂಗಳ ಆಗಿರ್ಬೋದು, ಸುಮಂಗಳ, ಶ್ರೀಮಂಗಳ ಆಗಿರ್ಬೋದು, ಇಂಟರ್ಸೆ ಮಂಗಳ, ಅದೆಲ್ಲ ನೂರಕ್ಕಿಂತ ಹೆಚ್ಚು ಬೇಕಾಗ್ತದೆ ಒಂದು ಕೆಜಿ ಆಗ್ಬೇಕು.
ಹ್ಞೂ ಹಾಂ ಹೌದು, ನೀವು ಒಳ್ಳೆ ವಿಷಯವನ್ನು ಹೇಳಿದ್ದೀರಿ, ನಾನು ಅದನ್ನು ನೋಡಿದ್ದೇನೆ. ನಾನು ಸಾಮಾನ್ಯವಾಗಿ ನಮ್ಮ ಊರಿನಲ್ಲಿ ಊರ ಅಡಿಕೆ ನೂರ ಆಚೆ ಈಚೆ ನೂರ ಐದು ಆಗಲಿಕ್ಕೂ ಸಾಕು, ತೊಂಬತ್ತೈದರಲ್ಲಿ ಕೆ ಜಿ ಬರ್ತದೆ ನಮ್ಮ ಊರಿನಲ್ಲಿ. ಊರ ಅಡಿಕೆಯಿಂದಲೂ ಸ್ವಲ್ಪ ಒಂದು ಪಟ್ಟು ಮೇಲೆ ಅಂತ ನಾನು ಹೇಳ್ತೇನೆ ಈ ರತ್ನಗಿರಿ ನನ್ನ ಮಟ್ಟಿಗೆ ಒಂದು.
ಖಂಡಿತ ಹೌದು ಹೌದು
ಇನ್ನೊಂದು ಮಂಗಳ ಅಂತ ಹೇಳುವುದು ಇಲ್ಲಿ ಈ ಏರಿಯಾದಲ್ಲಿ ಸಾಮಾನ್ಯ ನೂರ ಇಪ್ಪತ್ತು ಅಡಿಕೆ ಬೇಕಾಗ್ತದೆ.
ಬೇಕಾಗ್ತದೆ ಒಂದು ಕೆಜಿ ಆಗ್ಲಿಕ್ಕೆ.
ಅದರಲ್ಲಿಯೂ ಇಂಟರ್ಸಿ ಅಂತ ಹೇಳುವಂತಹ ಅಡಿಕೆ ನೂರ ಐವತ್ತು ನೂರ ಅರವತ್ತು ಅಡಿಕೆ ನಮ್ಮ ಊರಿನಲ್ಲಿ.
ಹೌದು
ಇನ್ನು ಬಾಕಿ ಇರುವವರದ್ದು ಏನು ಅಂತ ಗೊತ್ತಿಲ್ಲ, ನಾನಂತೂ ಅದನ್ನು ನಡುವುದೇ ಇಲ್ಲ, ಇನ್ನೊಬ್ಬರಿಗೆ ನಡಿ ಅಂತ ನಾನು ಹೇಳುವುದೂ ಇಲ್ಲ.
ಸರಿ.
ಈಗ ನಾನು ಅಡಿಕೆ ಸಸ್ಯವನ್ನು ಮಾಡಿಕೊಡ್ತೇನೆ, ಸಿಲೆಕ್ಟೆಡ್ ಅಡಿಕೆಯನ್ನು ನಾನು ನೋಡಿ ಒಳ್ಳೆಯ ಬೀಜವನ್ನು ಆಯ್ಕೆ ಮಾಡಿ ಇಲ್ಲಿ ವರ್ಷಕ್ಕೆ ಎರಡು ಮೂರು ನಾಲ್ಕು ಸಾವಿರ ಮಾತ್ರ ನಾನು ಮಾಡುವುದು. ನನ್ನ ಪರ್ಮನೆಂಟ್ ಗಿರಾಕಿಗಳಂತ ಇದ್ದಾರೆ ನಿಮಗೆ, ಅವರು ಫೋನ್ ಮಾಡಿ ಕೇಳ್ತಾ ಇರ್ತಾರೆ, ಈ ವರ್ಷ ಕೊಡಲಿಕ್ಕೆ ಸಸ್ಯ ಇಲ್ಲ ಅನ್ನಲ್ಲಿ.
ಹಾಗೆ ರತ್ನಗಿರಿ ಈ ವರ್ಷ ನನಗೆ ಮಾಡಲಿಕ್ಕೆ ಕಳೆದ ವರ್ಷ ಎಲ್ಲ ಹೋಗಿತ್ತು ನೋಡಿ ಊರಲ್ಲಿ. ಹಾಗೆ ನನಗೂ ತುಂಬ ಲಾಸ್ ಆಗಿ ಕಳೆದ ವರ್ಷ ಬೀಜ ಸಿಕ್ಕಲಿಲ್ಲ.
ಹೌದು ಹೌದು.
ಈ ವರ್ಷ ಮಾಡಲಿಕ್ಕುಂಟು, ಈ ವರ್ಷ ಉಂಟು.
ಸರಿ. ಈಗ ರತ್ನಗಿರಿ ಬೇರೆ ತಳಿಗೆ ಹೋಲಿಸಿದ್ರೆ ತುಂಬಾ ರೋಗ ನಿರೋಧಕ ಶಕ್ತಿ ಇರುವಂತಹ ಅಡಿಕೆ ಗಿಡಗಳು.
ಹ್ಞೂ ಹೌದು, ನೀವು ನೋಡಿ ಈಗ ಎಲೆ ಚುಕ್ಕೆ ಅಂತ ಹೇಳುವುದು ಈಗ ನಮ್ಮಲ್ಲಿ ಸ್ವಲ್ಪ ಸ್ವಲ್ಪ ಉಂಟು, ಇಲ್ಲ ಅಂತ ಹೇಳುವುದಿಲ್ಲ ನಾನು.
ಹೌದು. ಸರಿ.
ಈ ಏರಿಯಾದಲ್ಲಿ ನೀವೀಗ ನೋಡಿದಂಥ ಈ ಸಸಿಗಳು, ಹೌದು ಹೌದು, ರತ್ನಗಿರಿ ಬೆಲ್ಟು ಇಲ್ಲಿ ಉಂಟಾ ನೋಡಿ ನೀವು?
ಹೌದು, ಇದೆಲ್ಲ ರತ್ನಗಿರಿಯ ಬೆಲ್ಟ್. ಇಲ್ಲಿ ಯಾವುದರಲ್ಲಿಯೂ ಇಲ್ಲ, ಅದರ ಸ್ಟಾರ್ಟಿಂಗ್ ಸ್ಟೇಜ್ ಕೂಡ ಇಲ್ಲ ಯಾವ ಗಿಡಗಳಲ್ಲಿ ಕೂಡ.
ಇಲ್ಲ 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 ಇಲ್ಲ.
ಹೌದು.
ಹೌದು, ಇಲ್ಲಿ ಮತ್ತೆ ನಾನು ಇದು ಸ್ಲರಿ ನೀರು ಕೊಡುವ ಸ್ಥಳವೂ ಅಲ್ಲ, ಹಾಗಾದ ಕಾರಣ ಈ ಹಟ್ಟಿ ಗೊಬ್ಬರದಿಂದ ಬರುವುದಿಲ್ಲ ಅಂತ ಹೇಳುವುದು ಅಲ್ಲ ಅಂತ ಇಲ್ಲಿ ಅದಕ್ಕೂ ಬರಲಿಲ್ಲ.
ಮತ್ ಸರಿ ಸರಿ
ಕೆಳಗೆ ನೋಡಿ ನಾನು ಹಟ್ಟಿ ಗೊಬ್ಬರ ಕೊಡ್ ಹಟ್ಟಿ ಸ್ಲರಿ ಕೊಡ್ತೇನೆ, ಅಲ್ಲಿಯೂ ಎಲೆ ಚುಕ್ಕೆ ಇಲ್ಲ.
ಸರಿ ಹಾಂ ಸರಿ. ಮತ್ತೆ ಈ ರತ್ನಗಿರಿ ಗಿಡಗಳಿಗೆ ನೀರು ಕೂಡ ಕಡಿಮೆ ಸಾಕಲ್ವಾ? ಬೇರೆ ತಳಿಗೆ ಹೋಲಿಸಿದ್ರೆ ಹಾಗೆ ಹೇಳ್ತಾರೆ.
ನಾ ಹೇಳ್ತಾರೆ ಹೌದು, ನಾನು ಒಟ್ಟು ಕೊಡುವಾಗ ಆರು ದಿವಸಕ್ಕೊಮ್ಮೆ ಒಂದು ರೌಂಡು ಬರುವುದು, ಆರು ದಿವಸಕ್ಕೊಮ್ಮೆ ಕೊಡ್ತೇನೆ,
ಸರಿ. ಹೌದು, ಒಂದೇ ರೀತಿ ಎಲ್ಲದ ಜಾಗಕ್ಕೂ ಒಂದೇ ರೀತಿ ಹೇಳಿದ್ರೆ ಆ ಇದನ್ನು ರತ್ನಗಿರಿ ತಳಿಯನ್ನು ಇಂಟ್ರೊಡ್ಯೂಸ್ ಮಾಡುವಾಗ ವಿಜ್ಞಾನಿಗಳು ಆ ರೀತಿ ಹೇಳಿದ್ದಾರೆ, ಗುಡ್ಡ ಪ್ರದೇಶಕ್ಕೆ ಕೂಡ ಆಗ್ತದೆ, ಮತ್ತೆ ದಂಬೆ ಬೀಳುವುದಿಲ್ಲ ಮುಖ್ಯವಾಗಿ, ಮತ್ತೆ ನೀರು ಸ್ವಲ್ಪ ಕಡಿಮೆ ಆದ್ರೂ ಕೂಡ ಬೇರೆ ತಳಿಗೆ ಹೋಲಿಸಿದ್ರೆ ನೀರು ಕಡಿಮೆ ಆದ್ರೆ ತೊಂದರೆ ಆಗುದಿಲ್ಲ ಅಂತ ಹೇಳ್ಬೋದು.
ಆಗ್ತದೆ ಅಂತ. ಹೌದು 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 ಹೇಳಿದ್ದು ಹೌದು. ನಾನು ಒಟ್ಟು ಎಲ್ಲ ತೋಟಕ್ಕೆ ಕೊಡುವಾಗ ಒಟ್ಟಿಗೆ ಆರು ದಿವಸಕ್ಕೊಮ್ಮೆ, ಅದು ಕೂಡ ನಾನು ಹೇಗೆ ಅಂತ ಹೇಳಿದರೆ ಇದಕ್ಕೆ ಸ್ಪ್ರಿಂಕ್ಲರ್ ಆಗಲಿ ಮತ್ತು ಡ್ರಿಪ್ ಆಗಲಿ ಇದು ಯಾವುದಲ್ಲ, ಆರು ದಿವಸಕ್ಕೊಮ್ಮೆ ಅದರ ಬುಡದಲ್ಲಿ ನೀರನ್ನು ಇರಿಕಿಸುವುದು, ಅದು ನಾನೇ ಮಾಡುವಂಥದ್ದು.
ಸರಿ.
ಯಾಕೆಂತಂದರೆ ನನಗೆ ಇಲ್ಲಿ ಈ ಸ್ಥಳದಲ್ಲಿ ಎಷ್ಟು ಬರ್ತದೆ ನಾನು ಹೇಳ್ತಾ ಇರ್ತೇನೆ. ಗ್ರೂ ನಮ್ಮ ಕೆಲವು ಕೃಷಿ ಗ್ರೂಪ್ಗಳೆಲ್ಲ ಉಂಟು, ಅದರಲ್ಲಿ ಹೇಳುವಾಗ ಹೇಳ್ತೇನೆ ನಾನು ಸ್ಟಡಿ ಮಾಡಲಿಕ್ಕೆ ಬೇಕಾಗಿ ಅಷ್ಟು ಸ್ಥಳಕ್ಕೆ ನಾನೇ ಮದ್ದು ಬಿಡುವುದು ಅಂತ.
ಸರಿ.
ಯಾಕೆಂತಾರೆ ನಾವು ಇನ್ನೊಬ್ಬನಿಗೆ ಹೇಳುವಾಗ ನಾವು ಅದನ್ನು ಮಾಡಿ ನೋಡಿ ಹೇಳಬೇಕು.
ಹೌದು, ಒಂದು ಟೆಸ್ಟ್ ಪ್ಲಾಟ್ ಇದ್ದಾಗೆ.
ಮತ್ತು ಸುಮ್ಮನೆ ನಾವು ಒಬ್ಬನಿಗೆ ಅದಾಗುವುದಿಲ್ಲ ಇದಾಗುವುದಿಲ್ಲ ಅಂತ ಕೂತಲ್ಲಿಂದ ಹೇಳಿದರೆ ಆಗುವುದಿಲ್ಲ.
ಹೌದು ಹೌದು ಹೌದು.
ಅಂದರೆ ಪ್ರಾರಂಭದಲ್ಲಿ ನನ್ನನ್ನು ಈ ಗ್ರಾಫ್ಟು ಮಾಡುವಾಗ ನನ್ನನ್ನು ಹೇಳಿದರು, ಒಳ್ಳೆ ಮೆಣಸಿನ ಗ್ರಾಫ್ಟು ನಾನು ಮಾಡಿದ್ದೆ, ಅದರಲ್ಲಿ ನನ್ನ ತುಂಬ ಹೆದರಿಸಿದ್ರು, ಧೈರ್ಯದಿಂದ ಮಾಡಿದೆ, ಅದರಲ್ಲಿ ಪಾಸಾಯಿತು.
ಸರಿ, ಖಂಡಿತವಾಗಿ ನೋಡುವಾಗ ಗೊತ್ತಾಗ್ತದೆ.
ಆಯ್ತು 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 ಉಂಟು ಭೇಟಿ.
ಪ್ರತಿಯೊಂದು ಗಿಡಗಳಲ್ಲಿ ಕೂಡ ನೀವು ಕಾಳು ಮೆಣಸನ್ನು ಬಿಟ್ಟಿದ್ದೀರಿ.
ಹೌದು ಹೌದು.
ರತ್ನಗಿರಿ ತಳಿಯ ವಿಶೇಷತೆಯ ಬಗ್ಗೆ ತುಂಬಾ ಚೆನ್ನಾಗಿ ಮಾಹಿತಿ ಕೊಟ್ಟಿದ್ದೀರಿ ಸರ್, ಧನ್ಯವಾದಗಳು.
ನಮಸ್ಕಾರ.
ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೆ ಹಂಚಿಕೊಳ್ಳಿ. ನಮಸ್ತೆ.